ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ಸೊ ನಮ್ಮ ಚೈತ್ರ ಅವರ ಟೀಮ್, ಅಂದರೆ ಕ್ಯಾಪ್ಟನ್ ಚೈತ್ರ ಏನು ಈ ವಾರದ ಒಂದು ಟಾಸ್ಕಿಗೆ ಅವರು ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಸೊ ಅವರ ಒಂದು ಟೀಮ್ ಸಿಕ್ಕಾಪಟ್ಟೆ ಒಂದು ರೀತಿಯಲ್ಲಿ ಭವ್ಯ ಅವರ ಒಂದು ತಂಡಕ್ಕೆ ಸೊ ಗೆಸ್ಟಾಗಿ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಿದ್ದಾರೆ ಅಂತ ಅವ್ರಿಗೆ ಅನ್ನಿಸ್ತಾ ಇದೆ. ಆ್ಯಂಡ್ ನೈಟಲ್ಲೂ ಕೂಡ ಒಂದು ಅವರ ಒಂದು ಏನು ಸತ್ಕಾರ ಇದೆ, ಅತಿಥಿ ಸತ್ಕಾರ, ಸೊ ಅದನ್ನು ಕೇಳ್ತಾ ಇದ್ದಾರೆ. ಸೊ ಆ್ಯಂಡ್ ಗೆಸ್ಟಾಗಿ ನೈಟಲ್ಲಿ ಕೇಳಿದ್ರು ಕೂಡ ಕೊಡಲೇಬೇಕಾದಂಥದ್ದು. ಸೊ ಅದು ಏನು ಸಿಬ್ಬಂದಿಗಳಿದ್ದಾರೆ, ಸೊ ರೆಸಾರ್ಟ್ನ ಸಿಬ್ಬಂದಿಗಳು, ಬಿಗ್ ಬಾಸ್ ರೆಸಾರ್ಟ್ನ ಸಿಬ್ಬಂದಿಗಳು, ಸೊ ಅದು ಅವರ ಕರ್ತವ್ಯ ಆಗಿರುತ್ತೆ, ಅದನ್ನ ಕೊಡಲೇಬೇಕು ಯಾವುದೇ ಮುಲಾಜಿಲ್ದೇ. ಆದರೆ ಸೊ ಇಲ್ಲಿ ಸ್ವಲ್ಪ ಅತಿರೇಕ ಅಂತ ಖಂಡಿತವಾಗ್ಲೂ ಅನ್ನಿಸ್ತಾ ಇದೆ. Because of ನೈಟಲ್ಲಿ ಕೇಳುವಂಥದ್ದು, ಜೊತೆಗೆ ಐಶ್ವರ್ಯ ಹೇಳುವಂಥದ್ದು ನಂಗೆ ತಲೆ ನೋಯ್ತದೆ, ತಲೆ ಒತ್ತಿ ಅನ್ನುವಂಥದ್ದು. ನನಗೆ ಯಾವ ರೆಸಾರ್ಟಲ್ಲಿ ಮೇ ಬಿ ತಲೆ ಒತ್ತಾರ ಅನ್ನೋದು ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ ಅದು ಏನು BB ರೆಸಾರ್ಟಲ್ಲಿ ಏನಾದರೂ ಅಪ್ಲೈ ಆಗ್ಬೋದಾ ಅಂತ. ಬಟ್ ಮ್ಯೂಸಿಕಲ್ ನೈಟ್ಸ್ ಏನು ಕೇಳ್ತಿದ್ದಾರೆ ಯಾರು ನಮ್ಮ ಮಂಜು ಅವರು, ಸೊ ಅದು ನನ್ನ ಒಂದು ರೀತಿಯಲ್ಲಿ ವ್ಯಾಲಿಡ್ ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ಚೈತ್ರ ಅವ್ರು ಹೇಳ್ತಿರುವಂಥದ್ದು ಕಪ್ಸ್ ಎಲ್ಲ ಹಾಗೆ ಇಟ್ಟಿದ್ದೀರಾ, ಏನು ಕ್ಲೀನ್ ಮಾಡಿಲ್ಲ ಅನ್ನೋವಂಥದ್ದು, ಅದು ಕೂಡ ವ್ಯಾಲಿಡ್ ಅಂತ ಅನಿಸುತ್ತೆ. ಬಟ್ ತಲೆ ಒತ್ತಿ ಅನ್ನೋವಂಥದ್ದು ನನಗೆ ಅಷ್ಟೊಂದು ಸರಿ ಅಂತ ನನಗೆ ಅನಿಸ್ಲಿಲ್ಲ. ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂತಂದರೆ, ಇಲ್ಲಿ ಖಂಡಿತವಾಗ್ಲೂ ನಾವು ಇವಾಗ ಆಡಿಯನ್ಸ್ ಆದವರು ಖಂಡಿತವಾಗ್ಲೂ ಮಂಜು ಅಥವಾ ಚೈತ್ರ ಅಥವಾ ಐಶ್ವರ್ಯ ಮೇಲೆ ಖಂಡಿತವಾಗ್ಲೂ ಒಂದು ಕೋಪ ಮಾಡ್ಕೊಳ್ಳುವಂಥದ್ದು, ಅವ್ರ ಮೇಲೆ ಬೈಯೋವಂಥದ್ದು, ಅವ್ರ ಮೇಲೆ ಕೋಪ ಬರುವಂಥದ್ದು ಕೂಡ ಸಹಜ. ಆದರೆ ನಾನು ಕೇಳುವಂಥದ್ದು ಏನಂತಂದರೆ, ಇಂಥ ಟೈಮಲ್ಲಿ ನೈಟಲ್ಲೂ ಕೂಡ ಟಾಸ್ಕ್ ಕೊಡುವಂಥದ್ದು ಎಷ್ಟು ಸರಿ? ಓಕೆ, ಸೊ ಇವಾಗ ಬಿಗ್ ಬಾಸ್ ಅವರು ನೈಟಲ್ಲಿ ರಾತ್ರಿ ಮಲಗೋ ಟೈಮಲ್ಲಿ ಟಾಸ್ಕ್ ಕೊಡುವಂಥದ್ದು ಎಷ್ಟು ಸರಿ? ಇವಾಗ ಟಾಸ್ಕ್ ಕೊಟ್ಟಿದ್ದಾದಮೇಲೆ ಅದನ್ನು ಕರೆಕ್ಟಾಗಿ ಬಳಸ್ಕೊಂಡಿಲ್ಲ ಅಂತಂದರೆ ನಾಳೆ ಯಾರು ಈಗ ಸಿಬ್ಬಂದಿ ಗೆಸ್ಟಾಗಿ ಬಂದಂಥವ್ರಿಗೆ ವೀಕೆಂಡಲ್ಲಿ ಸುದೀಪ್ ಸರ್ ಮೇಲಿಂದ ಕೆಳಗಡೆ ಎಳೀತಾರೆ. ಇವಾಗ ಅವ್ರು ಏನಾದರೂ ಮಾಡಲೇಬೇಕು, ಅವ್ರು ಟಾಸ್ಕ್ ಕೊಟ್ಟಿದ್ದಾರೆ ಅಂತಂದರೆ ಅವ್ರು ತೊಗೊಳ್ಳೇಬೇಕು, ಅದನ್ನು ಉಪಯೋಗ ಮಾಡ್ಕೊಳ್ಳೇಬೇಕು. ಉಪಯೋಗ ಮಾಡ್ಕೊಂಡಿಲ್ಲ ಅಂದರೆ ಟಾಸ್ಕ್ ಕೊಟ್ಟು ಏನು ಉಪಯೋಗ ಅಂತ ಇದೇ ನಾಳೆ ವೀಕೆಂಡಲ್ಲಿ ಬಂದು ಸುದೀಪ್ ಸರೇ ಕೇಳ್ತಾರೆ, ನಿಮಗೇನು ಟಾಸ್ಕ್ ಕೊಟ್ಟಿದ್ದಾರೆ ಅದು ಮಾಡಿಸ್ಕೊಬೇಕು ಅಷ್ಟೇ ಅನ್ನೋದು ಸುದೀಪ್ ಸರ್ ಕ್ವಶನ್ ಆಗಿರುತ್ತೆ. ಇವಾಗ ಮಾಡಲಿಲ್ಲ, ಮಾಡಿದ್ರೆ ಇವಾಗ ಆಡಿಯನ್ಸ್ ಕಡೆಯಿಂದ ಅನ್ಸ್ಕೊಬೇಕು. ಸೊ ಒಂದು ರೀತಿಯಲ್ಲಿ ಎಲ್ಲೋ ಇವಾಗ ಪ್ರಾಬ್ಲಮ್ ಸಿಗಾಕೊಳ್ಳೋದೇ ಒಂದು ರೀತಿಯಲ್ಲಿ ಸಿಬ್ಬಂದಿ ಗೆಸ್ಟಾಗಿ ಯಾರು ಬಂದಿರ್ತಾರೆ ಅವರು ಅಂತ ನನಗನ್ಸುತ್ತೆ. ಆ್ಯಂಡ್ ಇನ್ನೊಂದು ವಿಚಾರ ಏನಂತಂದರೆ, ನಾನು ನಿನ್ನೆಯಿಂದ ಕೂಡ, ನಿನ್ನೆ ಎಪಿಸೋಡ್ ಕೂಡ ನೋಡಿದ್ದೀನಿ, ಇವತ್ತು ನೋಡ್ತಾ ಇದ್ದೀನಿ. ಸೊ ಈ ಏನು ಗೆಸ್ಟಾಗಿ ಬಂತ ಟಾಸ್ಕ್ ಪ್ಲೇ ಮಾಡ್ತಿದ್ದಾರೆ ಮಂಜು ಅಥವಾ ಅವ್ರ ಟೀಮ್ ಏನಿದೆ, ಸೊ ಅವ್ರು ಏನೇ ಕೇಳಿದ್ರು ಕೂಡ ಇಲ್ಲಿ ಕೆಲವು ಟೈಮಲ್ಲಿ ಈ ಭವ್ಯ ಅವ್ರ ಟೀಮು ಕರೆಕ್ಟಾಗಿ ರೆಸ್ಪಾನ್ಸೇ ಮಾಡ್ತಿಲ್ಲ. ಅದರಲ್ಲೂ ಮುಖ್ಯವಾಗಿ ಮಂಜು ಕೇಳಿದಂಥ ಒಂದು 2-3 ಏನು ಕೇಳಿದ್ದಾರೆ ವಿಷಯಗಳನ್ನು ಅಥವಾ ಏನೇನು ಬೈಕ್ಗಳು ಕೇಳಿದ್ದಾರೆ, ಅದು ಆಲ್ಮೋಸ್ಟ್ ಯಾರೂ ಕೊಟ್ಟಿಲ್ಲ. ಒಂದು ಜ್ಯೂಸ್ ಏನೋ ಕೊಡೋಕ್ಕೆ ಅದು ಲೇಟಾಗಿ ತಂದರು. ಬಟ್ ಕೆಲವು ಟೈಮಲ್ಲಿ ಇವರೇನೇ ಏನು ಮ್ಯಾನೇಜ್ಮೆಂಟ್ ಇದ್ದಾರೆ, ಸೊ ಅವರು ಕರೆಕ್ಟಾಗಿ ರೆಸ್ಪಾಂಡ್ ಮಾಡ್ತಿಲ್ಲ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಿದೆ. ಬಟ್ ಮೋಕ್ಷಿತ ಮಾತ್ರ ಚೆನ್ನಾಗಿ ಪ್ಲೇ ಮಾಡ್ತಿದ್ದಾರೆ, ಮೀನ್ಸ್ ಸಮಾಧಾನವಾಗಿ ಎಲ್ಲೂ ಕೋಪ ಮಾಡ್ಕೊಳ್ಳದೆ ಇವ್ರು ಏನೇ ಟಾರ್ಚರ್ ಕೊಟ್ಟರು, ಏನೇ ಕೂಗಾಡಿದ್ರು ಕೂಡ ಅವ್ರು ಸೈಲೆನ್ಸಾಗಿ ಸೊ ಕೆಲವು ಟೈಮಲ್ಲಿ ಆಗುತ್ತೆ ತಂದು ಕೊಡ್ತೀವಿ ಆ ರೀತಿಯಲ್ಲಿ ಚೆನ್ನಾಗಿ ಪ್ಲೇ ಮಾಡ್ತಿದ್ದಾರೆ ಬಿಟ್ಟರೆ. ಬಟ್ ಅಲ್ಲಿ ಅತಿಯಾಗಿ ನನಗೆ ಅನಿಸ್ತಿರುವಂಥದ್ದು ರಜತು, ತ್ರಿವಿಕ್ರಮು, ಸೊ ಭವ್ಯ, ಇವ್ರು 3 ಜನ ಎಲ್ಲೋ ಸ್ವಲ್ಪ ಇನ್ನೂ ಅದನ್ನ ಏನು ಮಾಡ್ತಿಲ್ಲ ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ರಜತ್ ಕೆಲವು ಟೈಮಲ್ಲಿ ಅನ್ನಿಸ್ತು ನನ್ನ ಚಾನ್ಸ್ ಬರಲಿ ನಾನು ತೋರಿಸ್ತೀನಿ, ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಬರೀ ಇವೇ ಆಡ್ತಿದ್ದಾರೆ ಬಿಟ್ಟರೆ, ಸೊ ಅದು ಏನು ಸತ್ಕಾರ ಅಂತ ಏನು ಹೇಳ್ತೀವಿ ಅಥವಾ ಮ್ಯಾನೇಜ್ಮೆಂಟಿಂದ ಏನು ಮಾಡಬೇಕು, ಸೊ ಅದು ಕರೆಕ್ಟಾಗಿ ಮಾಡ್ತಾ ಇಲ್ಲ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಅದಕ್ಕೋಸ್ಕರನೇ ಅಲ್ಲಿ ಮಂಜು ಟ್ರಿಗರ್ ಆಗ್ತಿರೋವಂಥದ್ದು ನಿನ್ನೆ ಟಾಸ್ಕಲ್ಲೂ ಕೂಡ. ಸೊ ಮಂಜು ಕೇಳಿರೋವಂಥ ಒಂದು 2-3 ಐಟಮ್ಗಳನ್ನು ಅಲ್ಲಿ ಕೊಡಲೇ ಇಲ್ಲ. ಸೊ ಅದಕ್ಕೆ ಅವನು 2-3 ಸರಿ ಟ್ರಿಗರ್ ಆಗಿದ್ದು. ಸೊ ಇಲ್ಲೂ ಕೂಡ ಹಾಗೆ ಆಗ್ತಿರೋಂಥದ್ದು. ಅಟ್ಲೀಸ್ಟ್ ಮ್ಯೂಸಿಕಲ್ ನೈಟ್ಸ್ ಕೊಡಬೇಕಲ್ವ ಗುರು. ಸೊ ಏನೋ ಒಂದು ಅವ್ರಿಗೆ ಎಷ್ಟಾಗುತ್ತೆ ಅಷ್ಟು ಎಂಟರ್ಟೈನ್ಮೆಂಟ್ ಅನ್ನುವಂಥದ್ದು ಬೇಕಲ್ವ. ಸೊ ಮೇ ಬಿ ರೆಸಾರ್ಟಲ್ಲಿ ಇದು ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಟ್ಲೀಸ್ಟ್ ಅದಾದರೂ ಕೊಡಬೇಕು ನನ್ನ ಪ್ರಕಾರ. ಸೊ ಅದೂ ಕೊಡಲ್ಲ, ನಾನು ಹಾಗೆ ಹೇಗೆ ಮಾತಾಡ್ತೀನಿ ಅಂತಂದರೆ ಖಂಡಿತವಾಗ್ಲೂ ಎದುರುಗಡೆ ಇರೋವಂಥವ್ನು ಟ್ರಿಗರ್ ಆಗೇ ಆಗ್ತಾನೆ. ಸೊ <laughs> ಇದನ್ನೆಲ್ಲ ಬಿಟ್ಬಿಟ್ಟು ಟಾಸ್ಕ್ನ ಟಾಸ್ಕ್ ರೀತಿಯಲ್ಲಿ ತಗೊಂಡು, ಸೊ ಮುಂಚೆನೇ ಅವ್ರು ಕೇಳಿದಾಗ ಕೊಟ್ಟಿದ್ದಿದ್ರೆ ಇಷ್ಟೊಂದು ಆಗ್ತಾನೇ ಇರಲಿಲ್ಲ. ಓಕೆ, ಆ್ಯಂಡ್ ತಲೆ ಒತ್ತುವಂಥದ್ದು ನನ್ನ ಪ್ರಕಾರ ಅದು ಸರಿಯಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ಅಲ್ಲಿ ತ್ರಿವಿಕ್ರಮ್ ಮೇ ಬಿ ಏನೋ ಹೇಳಿದಾನೆ ಅಂತ ಅನಿಸುತ್ತೆ ಸೊ ಮಂಜು ಬಗ್ಗೆ. ಸೊ ಅದನ್ನು ಡೈರೆಕ್ಟಾಗಿ ಹೇಳಿ ಅನ್ನೋ ರೀತಿಯಲ್ಲಿ ಮಂಜು ಕೂಡ ಹೇಳ್ತಾ ಇದ್ದ. ಸೊ ಕ್ಲೀನ್ ಮಾಡೋ ಟೈಮ್ ಬಂದಿದೆ, ಕ್ಲೀನ್ ಮಾಡ್ತೀನಿ ಅವ್ನು ನಾನು ಅನ್ನೋ ರೀತಿಯಲ್ಲಿ. ಸೊ ಈ ಥರದ ಕೆಲವೊಂದು ಪರ್ಸ್ನಲ್ ಟಾಂಟ್ಗಳನ್ನು ಬಿಟ್ಟು, ಸೊ ಟಾಸ್ಕ್ನ ಏನೇ ಒಂದು ಟಾರ್ಚರ್ ಕೊಟ್ಟರು ಕೂಡ ನಾನು ಖಂಡಿತ ನಿಮಗೂ ಒಂದು ಚಾನ್ಸ್ ಬಂದೇ ಬರುತ್ತೆ, ಅದರಲ್ಲಿ ಎರಡನೇ ಮಾತೇ ಅಲ್ಲ, ಅದು ಎಲ್ರಿಗೂ ಗೊತ್ತಿರುವಂಥದ್ದೇ. ಅದನ್ನು ಜೋರಾಗಿ ಹೇಳೋವಂಥದ್ದು, ಕಿರ್ಚಾಡುವಂಥದ್ದು ಅದು ಅಷ್ಟೊಂದು ಸರಿಯಲ್ಲ. ಆಮೇಲೆ ನಿನ್ನೆ ಒಂದು ಟಾಸ್ಕಲ್ಲಿ ಸೊ ಇವರು ಟಾಸ್ಕ್ನ ಟಾಸ್ಕ್ ರೀತಿಯಲ್ಲಿ ಆಡಲೇ ಇಲ್ಲ. ಯಾರು ಮ್ಯಾನೇಜ್ಮೆಂಟು, ರೆಸಾರ್ಟ್ ಮ್ಯಾನೇಜ್ಮೆಂಟ್ ಅವರು, ಅವ್ರಿಗೆ ತಂದಿರುವಂಥ ತಿಂಡಿನ ಇವ್ರು ತಿನ್ನೋವಂಥದ್ದು. ತ್ರಿವಿಕ್ರಮ್ ಏನೋ ಟ್ಯಾಪ್ ವಾಟರ್ ಹಾಕ್ಬಿಟ್ಟು ಅಲ್ಲಿ ಯಾರು ಗೆಸ್ಟಾಗಿ ಬಂದಿದ್ದಾರೆ, ಸೊ ಅವ್ರಿಗೆ ಕೊಟ್ಟ ಅದೇ ನೀರನ್ನು ಗೌತಮಿ ಅವ್ರು ಕುಡಿದ್ರು. ಸೊ ಇದೆಲ್ಲ ತಪ್ಪಲ್ವ ಹಾಗಿದ್ರೆ? ನಾವೇನಾಗುತ್ತೆ ಅಂದರೆ ಇವಾಗ ಗೆಸ್ಟಾಗಿ ಬಂದವ್ರು ಖಂಡಿತವಾಗ್ಲೂ ಒಂದು ರೀತಿಯಲ್ಲಿ ಕೆಟ್ಟವರಾಗೇ ಕಾಣಿಸ್ತಾರೆ. ಓಕೆ, ಸೊ ಅವಾಗ ರಿವರ್ಸ್ ಆದಾಗ ಇವ್ರು ಕೊಡುವಂಥ ಟಾರ್ಚರ್ಗೆ ಅವಾಗ ನಮಗೆ ಅನ್ಸೋದಿಲ್ಲ, because of ಅವರು ಟಾರ್ಚರ್ ಕೊಟ್ಟವ್ರೆ ಇವರು ಕೊಡ್ತವ್ರೆ ಬಿಡುಗರು ಅಂತ ಅನಿಸುತ್ತೆ. ಫಸ್ಟ್ ಯಾರು ಟಾರ್ಚರ್ ಕೊಡ್ತಾರೆ ಅವ್ರ ಮೇಲೆ ಒಂದು ರೀತಿಯಲ್ಲಿ ನಮ್ಮ ಕಣ್ಣುಗಳು ತಪ್ಪಾಗಿ ಕಾಣಿಸುತ್ತೆ. ಸೊ ನೋಡುವ ಏನೇನಾಗುತ್ತೆ ಅಂತ. ಓಕೆ, ಸದ್ಯಕ್ಕೆ ಹೊಡೆದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬೈ ಬೈ.